ಒಂದು 500 ರೂಪಾಯಿ ಚೇಂಜ್ ಕೊಡೋಣ.
ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಅಣ್ಣ, ನಾವು ಒಂದಿಲ್ಲ, ಒಟ್ಟು ಒಪ್ಪಂದ.
ಹಾಂ, ಎಷ್ಟು?
ನಾವು 1 ಲಕ್ಷ ಹೇಳ್ತಾ ಇದ್ದೀವಿ.
ಎಷ್ಟಕ್ಕೆ?
ಆರಕ್ಕೆ.
ಆರಕ್ಕೆ. ಆರಕ್ಕೆ 1 ಲಕ್ಷನಾ?
ಹ್ಞೂ.
ಎಲ್ಲ ಟಗರಲ್ವಾ?
ಹ್ಞೂ, ಎಲ್ಲ ಟಗರು.
ಏನು ಸಂತೆ ಜೋರಾಗಿ ಸೇರಿಸಿದ್ದೀರಾ?
ಹ್ಞೂ ಹ್ಞೂ, ಇರ್ಲಿ ಬಿಡ.
ತೋರಿಸ್ತಾರಾ? ಮುಖ ತೋರಿಸ್ತಾರಾ? ಹೌದಾ?
ಇವರಿಬ್ಬರು ನಡಿ ಸರ್, ಇವ್ರನ್ನ ನಡೀರಿ ಸರ್ ಸ್ವಲ್ಪ.
ಇರ್ಲಿ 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 ಇರ್ಲಿ. ಬಂದ್ರು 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 ಬಿಡು ಸರ್. ಗೌಡ್ರೆ, ಏನು ಬೆಲೆ ಕಟ್ಟಿದೆ ಎರಡಕ್ಕೆ? ತುಂಬಾ ಚೆನ್ನಾಗಿದಾವೆ. ಎಷ್ಟು ಎಷ್ಟು ಎರಡು ಹೇಳಿ? ಹಾಂ, 30, ಎರಡಕ್ಕೂ 30.
ಅಣ್ಣ ಅಣ್ಣ ಬಾಯ್ಲೆ, ನೀನ್ ಯಾಕೆ ಕೊಡತ್ತಿ ಬಾಯ್ಲೆ? ಬಾರಣ ಬಾಯ್ಲೆ.
ಹ್ಮ್ ಹ್ಮ್ ಏನು ಏನು ಒಂದು ಇದಕ್ಕೇನು ಬೆಲೆ ಕಟ್ಟಿದ್ದೀರಾ? 25. ವಾತ ಅಲ್ವಾ? ಎಷ್ಟು ಬಿಳಿ ಬಣ್ಣ ಇದು ಅಲ್ವಾ? ಬೆಳಗ್ಗೆ ಬಂದ್ರ? ಹ್ಮ್ ಹ್ಮ್ ಇನ್ನೆಲ್ಲ ಬಿಳಿ ಬಣ್ಣ ಇವತ್ತು.
ಹ್ಞೂ ಸರ್.
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಬೆಲೆ 8.5 ಹೆಂಗೆ ಹೇಳ್ತಾ ಇದ್ದೀನಿ.
8.5. ಎಲ್ಲ ವಾತ್ ಮರಿನಾ?
ಎಲ್ಲ ವಾತನೆ.
ಎಷ್ಟೊಂದು 6 ತಿಂಗಳು ಮರಿನಾ ಇವು?
ಹ್ಞೂ ಸರ್.
ಹೌದಾ?
5-6.
ಒಳ್ಳೆ ಕಲರ್.
ಘಾಟಿ ಜಾತ್ರೆ ಹೋಗ್ಲಿವಾ ಸರ್?
ಹಾ, ಹೋದ್ನಲ್ಲ.
ಘಾಟಿ ಜಾತ್ರೆ ಹೋಗ್ಲಿವಾ? ಹೋಗಿದ್ರಾ?
2 ದಿನ ಹೋಗಿದ್ದೆ. ಎಲ್ಲ ವಿಡಿಯೋ ಎಲ್ಲ ಹಾಕಿದ್ದೀನಿ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದೊಂದಕ್ಕೆ ಬರ್ತಾ ಇದೆ ಮೇಕೆ ಎಲ್ಲ 10, 11 ಈ ಥರ ಇದೆ.
10 11. ಎಲ್ಲ ಹೆಣ್ಣು ಮೇಕೆನಾ ಗಂಡು ಮೇಕೆನಾ?
ಹೆಣ್ಣು ಮೇಕೆ ವಾತ 16, 17.
ಹೆಣ್ಣು ಮೇಕೆ. ಹ್ಞೂ, ಹೌದಾ? ವಾತ 16 17.
ವಾತ ಇದೆ.
ಇದೆಷ್ಟಿದು?
19,000.
19. ಇವು ಹೆಣ್ಣು ಮೇಕೆ
ಹೆಣ್ಣು ಮೇಕೆ 10,000, 10,500.
10.5ನಾ?
ಈಗ ಯೂಸ್ 18 ಕನ್ನಡ ಇದ್ರದ್ದು ನಂಬರ್ ಬೇಕಲ್ಲ.
ಯಾವುದು ಗೌಡ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕ 11.5 ಹೇಳ್ತಾ ಇದ್ದೀವಿ.
ಹಾಂ, 11.5. ವಾತ್ ಮರಿನಾ?
ಬರೀ ಎಲ್ಲ ಅಲ್ಲ ವಾತ.
ಹೆಣ್ಣು ಮೇಕೆನಾ? ವಾತ. ಹಾಂ ಹಾಂ, ವಾತ ಚೆನ್ನಾಗಿದೆ ಮರಿ. ವ್ಯಾಪಾರ ಆಗ್ಬೇಕಾಯ್ತು ಎಷ್ಟೊತ್ತಿಗೆ. ತುಂಬ ಚೆನ್ನಾಗಿದೆ. ಎಲ್ಲ ಬಂದವರ ರಾಮಯ್ಯ?
ಹಾ, ಬಂದಾರ ಸರ್,
ಹೌದಾ?
ಬಂದಾರ ಬಿಡಿ.
ಏನು ಬೆಲೆ ಕಟ್ಟಿದ್ದೀರಾ?
ಇದು 5,000 ಹೇಳ್ತೈತೆ ಸರ್.
5,000. ವಾತನಾ? ವಾತ್ ಮರಿ?
ಹೆಣ್ಮರಿ ಸರ್.
ಹೆಣ್ಣು ಮರಿ. ಓ, ಹೆಣ್ಣು ಮೇಕೆ ಮರಿ.
ಹಾಂ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವು 11,000 ಕಟ್ಟಿದ್ದೀವಿ.
11,000ನಾ? ವಾತನಾ?
ಹಾಂ,
ಹೆಂಗ ಪರವಾಗಿಲ್ಲ, ಸೊಪ್ಪೆಲ್ಲ ತಂದ್ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ, ಒಂದ್ ಕಡೆ ಕಿತ್ಕೊಂಡ್ರೆ ತಿಂತೇವೆ, ಹೆಂಗ್ ಮಾಡೋಣ ಅಂತ.
ಹಾಂ, ಒಳ್ಳೇದು ಒಳ್ಳೇದಾಯ್ತು ಬಿಡ್ರಿ, ಒಳ್ಳೇದಾಯ್ತು. ಎಂಥ ಸೊಪ್ಪು ಇದು?
ಗಸಗಸೆ ಸೊಪ್ಪು, ಗಸಗಸೆ.
ಹಾಂ, ಬೆಸ್ಟ್ ಅದು ಅಲ್ವಾ? ಕರೆಕ್ಟ್. ಇನ್ನೊಂದು ಯಾವುದೋ ಬರುತ್ತೆ, ಎಂಥ ಸೊಪ್ಪು ಅದು, ತಿಂದರೆ ಕಿಡ್ನಿ ಸ್ಟೋನ್ ಎಲ್ಲ ಹೋಗುತ್ತೆ ಅಂತದ್ದು.
ಹಾಂ ಹಾಂ,
ಹಿಂಗೆ ಇದ್ದು ಸೊಪ್ಪದು, ಸಂಬಲಗ ಅಂತ ಯಾವುದೋ ಒಂದಿದೆ ಅದು. ಅಲ್ಲಿದ್ದಾರೆ ಆರಾಮಯ್ಯ?
ಇದಾರೆ ಸರ್, ಇದ್ದಾರೆ ಹೋಗಿ.
ಹ್ಞೂ, ಎಲ್ಲ ಗೋವಿಂದರಾಜ್ ಎಲ್ಲ ಬಂದವರಾ?
ಬಂದಿದೆ ಸರ್, ಗೋವಿಂದರಾಜ್ ಬಂದಿದೆ.
ಓ ಗೌಡ್ರೆ, ಏನು ಭಾರಿ ಖುಷಿಯಾಗಿದ್ದೀರಾ?
ಹಾಂ, ಓ ಆಗಿದ್ದೀವಪ್ಪ.
ಆಯ್ತು ಆಯ್ತು. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 18.5 ಹೇಳ್ತಾ ಇದ್ದೀನಿ.
18.5. ಎಲ್ಲ ವಾತನಾ?
ಹಾಂ, ಎಲ್ಲ ವಾತ 12 ಅವೆ.
ಚೆನ್ನ 12 ಇದಾವ?
ಹಾಂ
ಓಹೋ, ಎಲ್ಲ 18?
ಹಾಂ, 18 18.5 ವ್ಯಾಪಾರ ಹೇಳ್ತಾ ಇದ್ದೀನಿ.
18, 18.5ನಾ? 18.5 ವ್ಯಾಪಾರ. ಬಿಡೋದು ಬಿಡೋದು ಬಿಡೋದು?
ಒಂದು 500,000 ಹೆಚ್ಚು ಕಮ್ಮಿ ಬಿಡ್ತೀನಿ.
ಹಾಂ, ಅಂದ್ರೆ 18 ಫೈನಲ್ ರೇಟ್. ಎಲ್ಲ ಬಂದರೆ ಟೋಟಲ್ಗೆ ಬಂದರೆ ಚೆನ್ನಾಗಿದಾವೆ, ಚೆನ್ನಾಗಿದಾವ್ರಿ.
ಹ್ಞೂ
ಫೈನ್, ಒಳ್ಳೆ ಮರಿ ಇದಾವೆ.
ಹಾಂ.
ಇರ್ಲಿ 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 ಇರ್ಲಿ.
ಹಾ, ನೋಡಿ ಸ್ವಾಮಿ, ಸ್ವಾಮಿ 17.5.
ಏನು ಬೆಲೆ ಕಟ್ಟಿದ್ದೀರಾ? 17.5. ಬಿಡೋದು 15 ಮೇಲೆ.
15 ಮೇಲೆ.
ಹೇಳೋದು 17.5, 15 ಮೇಲೆ.
ಮಾತು ಮಾತೆ 15 ಮೇಲೆ.
ಪರವಾಗಿಲ್ವೇ? ಅವ್ರು ಬೇರೆ ರೇಟ್ ಹೇಳಿದ್ರು,
ಇಲ್ಲ ಸ್ವಾಮಿ, ಅವ್ರಿಗೆ ಗೊತ್ತಾಗಲ್ಲ, ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಇರ್ಲಿ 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 ಇರ್ಲಿ. ವ್ಯಾಪಾರ ವ್ಯಾಪಾರ ವ್ಯಾಪಾರ.
ನೋಡಿ ಸ್ವಾಮಿ, ಹೆಂಗ ಮಾಲ್ ಚೆನ್ನಾಗ ಸ್ವಾಮಿ.
ಚೆನ್ನಾಗಿದ್ದಾವೆ, ಚೆನ್ನಾಗಿದ್ದಾವೆ. ವ್ಯಾಪಾರ ಒಂದು ನಿಮಿಷ ಆರಂಭ ಒಂದು ವರ್ಷ.
ಆಯ್ತು ಸ್ವಾಮಿ.
ವ್ಯಾಪಾರದಲ್ಲಿ ಯಾವಾಗ ಬೇಕಾದ್ರೂ ಆಗ್ಬೋದು ಅಲ್ವಾ?
ಇವತ್ತೇ ಕಳಿಸ್ಬಿಡ್ರಿ ಎಲ್ಲರೂ ಮೊಬೈಲ್.
ಹೋಗುತ್ತೆ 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 ಹೋಗುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಬರುತ್ತೆ.
ಹಾಕ್ತೀವಿ.
ಯಾವಾಗ ಬಂದ್ರಿ?
ನಾವು ಬೆಳಗ್ಗೆನೆ ಬಂದು ಬನ್ನಿ.
ಹೌದಾ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಹ್ಞೂ, ಏನು ಬೆಲೆ ಕಟ್ತೀರಾ?
ಬೆಲೆ ಇವು 8,000ದಂಗೆ.
ಎರಡ? ಅಲ್ಲ, ಎರಡಕ್ಕೂ 8,000ನಾ ಒಂದಕ್ಕೆ 8?
ಎರಡಕ್ಕೂ ಒಂದಕ್ಕೆ 8, ಒಂದಕ್ಕೆ 8.
ಒಂದಕ್ಕೆ 8, 16,000.
ಹ್ಞೂ
ಏನೋ 4 ತಿಂಗಳು ಮರಿನಾ?
ಹ್ಞೂ, 4 ತಿಂಗಳ 4.5.
ಘಾಟಿಗೆ ಹೋಗಿದ್ದೆ,
ಘಾಟಿಗೆ ಹೋಗಿದ್ರಾ?
2 ದಿನ ಹೋಗಿದ್ದೆ.
ಹಾಂ ಹಾಂ ಹಾಂ.
ದನಗಳ ಜಾತ್ರೆ,
ದನಗಳ ಜಾತ್ರೆ ಚೆನ್ನಾಗಿ ನಡೀತಾ?
ಜೋರಾಗಿ ಜಾತ್ರೆ.
ಹಾಂ, ಜೋರಾಗಿ ಸೇರಿದೆ ಈ ಸರಿ ಅಂದರು.
ಭಾನುವಾರ ತುಂಬಾ ರಶ್, ಹೆವಿ ರಶ್.
ಹಾಂ ಹಾಂ ಹಾಂ
ಭಾನುವಾರ ಬೇರೆ ರಜಾ ದಿನ ಅಲ್ವಾ, ಜನ ನೋಡಕ್ಕಂತೂ.
ಹಾಂ.
ಹ್ಮ್ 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 ಜನ ಸರಿ, ದನನೂ ಸೇರಿದ್ದಾರೆ.
ತುಂಬ ದನ ಸೇರಿದೆ ಅಂದರು, ಜನನೂ ಸೇರಿದೆ.
ಅಲ್ಲಿ ಮರವೇ ನಾರಾಯಣಪ್ಪ ಅಂತೇಳಿ 10 ಲಕ್ಷ ರೂಪಾಯಿ, 10 ಲಕ್ಷ ಒಂದು ಜೊತೆ 10 ಲಕ್ಷ.
ಹಾಂ ಹಾಂ. 10 ಲಕ್ಷ ರೂಪಾಯಿ. ಅಬ್ಬಬ್ಬಬ್ಬ, ಒಂದು ಜೊತೆ
ಹ್ಞೂ, 2.5 ಲಕ್ಷದಿಂದ 10 ಲಕ್ಷ ಲಕ್ಷ ಒಂದು 10 ಜೊತೆ ಕಟ್ಟಿದ್ರು.
2.5 ಲಕ್ಷದಿಂದ 10 ಲಕ್ಷ. ಈಗ ದನಿನ ರೇಟ್ ಇದೆ ಬಿಡಿ.
10 ಜೊತೆ ಹಳ್ಳಿ ಕರೆದು ಜನ ನೋಡಕ್ಕೆ ಬಂದ್ರು ಅದನ್ನ.
ಹ್ಞೂ ಹ್ಞೂ. ನೋಡೋಕ್ಕೆ ಬರ್ತಾರೆ, ಹೌದು.
ಬರ್ಲಾ ಆ ಕಡೆ ಹೋಗಿ ಬರ್ತೀನಿ. ಹ್ಞೂ ಹ್ಞೂ. ಎಲ್ಲಿ ನಿಮ್ಮ ಸ್ನೇಹಿತರು ಇದಾರ? ಇನ್ ಮಾಡ್ಬೇಕು, ಈಗ ಬಂದೆ.
ತಗೊಂಡು
ಹ್ಮ್ ಹ್ಮ್ ಒಳ್ಳೆ ರಾಶಿ ಇದೆ. ಬಂದ್ರು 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 ಬಂದ್ರು. ಗೌಡ್ರೆ ಆರಾಮಿದ್ದೀರಾ?
ಏನು
ಏನ್ ಬೆಲೆ ಕಟ್ಟಿದ್ರ ಈ ಸಲ?
ಇವೆಲ್ಲ 28ರಂಗೆ ಹೇಳ್ತಾ ಇದ್ದೀವಿ.
ಎಲ್ಲ 28, ಎಲ್ಲ ವಾತ.
ಎಲ್ಲ ವಾತಾವರಣ ಎಲ್ಲ ಬೀಜ ಆತ.
ಹೌದಾ? ಓ ಚೆನ್ನಾಗಿದೆ ನೋಡಿ. ಎಲ್ಲ 28, ಚೆನ್ನಾಗಿದ್ದಾವೆ. ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ? ಎರಡಕ್ಕೂ 52. ಎಲ್ಲ ವಾತ ಅಲ್ವಾ? ಚೆನ್ನಾಗಿದ್ದಾವೆ ಮರೀರಿ. ಫೈನ್. ಏನೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀರಾ?
ವಿಡಿಯೋ ಬರ್ತಲ್ಲ ನಿಮ್ದು?
ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀರಾ?
ಇಲ್ಲ ಸರ್, ಇನ್ನ ಈಗ ಕೊಟ್ಟೆವ.
ಹೌದಾ? ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಇವು 60 ಹೇಳ್ತಾ ಇದ್ವಿ.
ಎರಡಕ್ಕೂ
ಹಾಂ, ಎರಡು
ವಾತ ಅಲ್ವಾ?
ಹೋತವೆ. ಹೋದ ಬಿಟ್ಬಿಟ್ಟು ಅಲ್ಲೇ ನಾಡ್ದಿದ್ದೆ ನೀನು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 24/12/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಏನು ತಂದಿಲ್ವಾ?
ಸರ್ ಇಲ್ಲ, ಇನ್ನೂ ಒಂದು 15 ದಿವಸ ತರಲ್ಲ.
ಹೌದಾ?
ಹಬ್ಬ ಗಂಗಪ್ಪನ ಕಲಿಬೇಕು.
ಅಲ್ವಾ, ಸಂಕ್ರಾಂತಿ ಆದ್ಮೇಲೆ.
ಅದ್ರ ಜೊತೆಗೆ ಅದು ಗಾಡಿದಲ್ಲ 20. ಅಲ್ಲ, ಅದೊಂದು ಅದ್ರ ಜೊತೆಗೆ ಯಾವ್ದು.